ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡದ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಚರಿವನ ಸಿರಿ ಮೃಗ ಗಗನತ್ಯುತ ಸಹಸ್ರಗಾವದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಸಹಸ್ರ ಶತ ಸಹೋದರನುಜ ಕಾಳಿಂಗ ಎಂಬ ನಾಮಾಂಕಿತನಾದ ನಾನು ನಿತ್ಯ ಸಸ್ಯ ಶ್ಯಾಮಲ ಚರಿವನ ಸಿರಿ ಮೃಗ ಗಗನತ್ಯುತ ಸಹಸ್ರಗಾವದ ನಾಮಾಂಕಿತನಾದ ನಾನು ಈ ಗಾಂಧಾರ ದೇಶದ ಪ್ರಾಣದ ಪ್ರತಿಕಾರ ಎಂಬ ನಾಟಕದ ಖಳನಾಯಕನಾದ ನಾನು ಈ ಕ್ಷಣದಿಂದಲೇ ತಮ್ಮೆಲ್ಲರಿಗೂ ಮನರಂಜನೆ ನೀಡುತ್ತೇನೆ ಎಂಬ ಆತ್ಮಸಾಕ್ಷಿ ಮಾಡಿ ಹೇಳುತ್ತೇನೆ. ಇದು ಸತ್ಯ ಸತ್ಯ ಶತಸತ್ಯವೆಂದು ಪ್ರಮಾಣಿಸುತ್ತೇನೆ. ರಾಜಕೀಯ ಇಂದಿನ ರಾಜಕೀಯದ ಗುಟ್ಟೇನು ಗೊತ್ತು ಈ ಮಂಗ ಮಾನವರಿಗೆ? ಬೇಡಿ ಬಂದ ಬಡವನಿಗೆ ಬಣ್ಣ ಬಣ್ಣದ ಮಾತುಗಳಿಂದ ಆಶ್ವಾಸನೆ ಎಂಬ ಅಮೃತ ಕುಡಿಸುವುದೇ ಈ ರಾಜಕೀಯದ ಗಮ್ಮತ್ತು. ಈ ರಾಜಕೀಯದಲ್ಲಿ ಮಗ ತಂದೆಯನ್ನು ತುಳಿದು ಮೇಲೇರಬೇಕೆಂಬ ಸ್ವಾರ್ಥ ತುಂಬಿದೆ ಈ ರಾಜಕೀಯ ಎಂಬ ನೀಚ ಪ್ರಪಂಚದಲ್ಲಿ. ಅಷ್ಟಕ್ಕೂ ರಾಜಕೀಯ ಅಂದ್ರೆ ನಿಮಗೇನು ಅಂತ ಏನಾದ್ರೂ ಗೊತ್ತಾ? ರಾ ಅಂದ್ರೆ ರಾವಣ, ಜ ಅಂದ್ರೆ ಜರಾಸಂಧ, ಕಿ ಅಂದ್ರೆ ಕೀಚಕ, ಯ ಅಂದ್ರೆ ಯಮ ಧರ್ಮ ಅಂತ. ಈ ರಾಕ್ಷಸ ಗುಣಗಳೇ ಈ ರಾಜಕೀಯ. ಈ ರಾಜಕೀಯದಲ್ಲಿ ಸೋಲಿಲ್ಲದ ಸರ್ದಾರ ಈ ಕಾಳಿಂಗರಾವ್. ಈ ಊರಾಗ ಪುಂಡ ಅಂದ್ರು ನಾನ, ಪೂಡಾರಿ ಅಂದ್ರು ನಾನ. ಅದು ಈ ಕಾಳಿಂಗರಾವ್ನ ಸ್ಟೈಲ್ ಅಂದ್ರ. ನಾನು ಹೂ ಅಂದ್ರ ಪ್ರೇಮಿನೂ ಅಲ್ಲ, ಹೂ ಅಂದ್ರ ಸುನಾಮಿನೂ ಬರಲ್ಲ. ಒಟ್ಟಿನಲ್ಲಿ ನಾನು ಕೆಟ್ಟವನು ಅಷ್ಟ.
ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಎನ್ನುವ ಶಬ್ದ ಸತ್ತು ಹೋಯಿತು ಇಂದಿನ ಈ ಕಲಿಯುಗದಲ್ಲಿ. ನಿತ್ಯ ಬದುಕುವುದು ಪುಂಡರ ಪ್ರಪಂಚದಲ್ಲಿ ಬಂಡತನದ ಗುಂಡಾಗಿರಿ. ಗುಂಡಾಗಿರಿಯಿಂದ ಬದುಕುವ ನಾನು, ನನ್ನ ಬಂಡವಾಳ ಏನು ಗೊತ್ತೇ? ದಡ್ಡರ ಮೇಲೆ ದುಡ್ಡಿನ ದಬ್ಬಾಳಿಕೆ, ದೀನ ದಲಿತರ ಮೇಲೆ ದೌರ್ಜನ್ಯ, ಚಂದುಳ್ಳಿ ಚೆಲುವರ ಮೇಲೆ ಅತ್ಯಾಚಾರ. ಈ ಊರಿನಲ್ಲಿ ನನ್ನದೇ ಆದ ಈ ಕಾಳಿಂಗರಾವನ ಸರ್ವಾಧಿಕಾರ. ನಾನು ಬದುಕುವುದಕ್ಕಾಗಿ ನಡೆಸಿದ್ದೇನೆ ಈ ನನ್ನ ಬಂಡತನದ ಗುಂಡಾಗಿರಿ. ಬನ್ನಿ ಸುಂಕದ ಶೆಟ್ರ.
ಯಾಕ್ರಿ ಸರ್, ಯಾಕ್ರಿ ದನಿ ದಾರಿ ಮೇಲೆ ಒಬ್ಬರೇ ನಿಂತ್ಕೊಂಡು ಅತಿ ಆನಂದವಾಗಿ ನಗಲಾಕತ್ತಿರಲ್ಲ, ಅಷ್ಟು ಸಂತೋಷ ಆಗ್ಲಾಕತ್ತೈತೇನ್ರಿ ಇವತ್ತು ನಿಮ್ಮ ಮನ್ಸಿಗೆ?
ಶೆಟ್ಟಿ, ಮನುಷ್ಯ ಸಂತೋಷವಾಗಿ ಜೀವನ ಸಾಗಿಸಬೇಕಾದರೆ ಅವನ ಮನದ ಇಚ್ಛೆಯಂತೆ ಎಲ್ಲ ಕೆಲಸಗಳು ಸುಲಭವಾಗಿ ನಡೆದಾಗ ಮಾತ್ರ ಪ್ರತಿಯೊಬ್ಬ ಮನುಷ್ಯ ಸಂತೋಷದಿಂದ ಇರಲು ಸಾಧ್ಯ.
ಆ ಭಾಗ್ಯ ನಿಮ್ಮನೆ ಬಿಟ್ರ ಮತ್ತಾರ್ಗದಾರಿ ಈ ಊರಾಗ? ನೀವು ಹೇಳ್ತೇನಾರ ಈ ಊರಾಗ ಏನ್ ನಡೆದ್ರು ನಿಮ್ಮೊಬ್ಬರದ ನಡಿಬೇಕು. ನೀವು ಹ್ಞೂ ಅಂದ್ರೆ ಅಮಾಸೆ ಆಗ್ಬೇಕು, ನೀವು ಒಪ್ಪತ್ತು ಊಟ ಮಾಡಿ ಮಲಗಂದ್ರು ಮಲಗಬೇಕು ಈ ಊರ್ ಜನ. ಅಷ್ಟು ಅಧಿಕಾರ ನಡುತೈತಿ ನಿಮ್ಮದು. ನಿಮ್ಮನ್ನ ಎದುರಾಕೊಂಡು ಯಾರು ಬಾಳೆ ಮಾಡ್ತಾರ್ರಿ ಈ ಊರಾಗ? ನೆಡುವವ್ರ ಕಾಲಿಗೆ ದೊಡ್ಡದೊಂದು ನಮಸ್ಕಾರ ಅಂತ ತಿಳಿದು ನೀವು ಹೇಳ್ದಂಗೆ ಕೇಳ್ತಾರ ಈ ಊರ್ ಜನ. ಆದ್ರೆ ದನ್ಯಾರ, ನಿಮ್ಮನ್ನ ನೋಡಿ ಊರಾಗ ಕೆಲವು ಜನ ಮಾತಾಡ್ ನೋಡಿದ್ರ ನನಗೆ ಭಾಳ ಅಂದ್ರೆ ಭಾಳ ಕೆಟ್ಟ ಅನಿಸ್ತದ ನೋಡ್ರಿ.
ಯಾಕೆ, ಏನಂತ ಮಾತನಾಡ್ತಾರೆ?
ಕಾಳಿಂಗರಾವ್ ದನಿ ಕರುಣೆ ಇಲ್ಲದ ಕಟಕ ಸೂಳಿ ಮಗ, ಮೋಸ ಮಾಡುವ ದುಷ್ಟ ಸೂಳಿ ಮಗ, ಕಂಡ ಕಂಡ ಹೆಣ್ಣುಗಳ ಮೇಲೆ ಕಣ್ಣು ಹಾಕುವ ಕಾಮುಕ್ ಸುಳಿ ಮಗ, ಹಲ್ಕಟ್ ನನ್ನ ಮಗ, ಬದ್ಮಾಸ್ ಸುಳಿ ಮಗ.
ಏ ಶೆಟ್ಟಿ, ಏನು ಬೋಳಕತ್ತಿದ್ದೀರಿ ನೀನು?
ನನ್ನ ಮಾತಿನಿಂದ ನೀವು ಸಿಟ್ಟಾಗ್ಬೇಡ್ರಿ ದನಿ. ನಾನು ಹೇಳೋ ಮಾತೆಲ್ಲ ಕರೇನ ಐತ್ರಿ. ತಾವು ದಾರಿ ಹಿಡಿದು ನಡೆದ್ರಿ ಅಂದ್ರ ಮಂದಿ ಬಯ ಬೈಗಳಂದ್ರ ಅಂತಿಂತ ಬೈಗಳಲ್ರಿ. ಅನ್ನೋರ್ದು ಏನು ತಪ್ಪಲು ಬರ್ತಾವ ಬಳ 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 ಬಳ. ಮರ್ಯಾದೆ ಎಷ್ಟು ಮನುಷ್ಯ ಇದ್ರ ಊರ್ಲ ಹಾಕೊಂಡ್ ಸಾಯ್ಬೇಕು. ನಾವು ಮಾನ ಮರ್ಯಾದೆ ನಾಚಿಕೆ ಚರ್ಮ ಎಲ್ಲ ಮಾರಿ ನಿಂತೀವಿ ಅಂತ ಇಷ್ಟು ದಿವಸ ಬದುಕಿವಿ ನೋಡ್ರಿ. ಇನ್ನ ಇದೇ ಈಗ ನಾನು ದಾರಿ ಹಿಡಿದು ಬರೋ ಹೊತ್ನಾಗ ಒಬ್ಬ ಕೆಲ್ಸಕ್ಕೆ ಬರ್ಲಾರ ಸುಳ್ಳು ಮಗ ಮಾತಾಡಿದನ್ರಿ.
ಏನಂದ?
ಅದನ್ನೇನು ಹೇಳೋದ ಬ್ಯಾಡ ನಿಮ್ಮ ಮುಂದೆ, ಅದನ್ನೇನು ಹೇಳೋದ ಬ್ಯಾಡ ನಿಮ್ಮ ಮುಂದ. ಲೇ ಹಲಕಡ್ ಸುಳ್ಳಿ ಮಗನ, ದುಡ್ಡು ತಿನ್ನಲಿ, ಮಂದಿ ತಿಂದ್ರ ಹೆಂಡಿ ತಿಂದಂಗ. ಮಾನ ಮರ್ಯಾದೆ ಏನೈತಿ ಇಲ್ಲ ನಿನ್ನ ಹತ್ರ?
ಏ ಶೆಟ್ಟಿ, ಏನು ಮಾತನಾಡಕತ್ತಿ ನೀನು?
ಹಿಂಗೆ ನಾನು ನಿಮಗೆ ಅನ್ನೋದಲ್ರಿ ದನಿ, ಇಲ್ಲಿ ಕುಂತಾರಲ್ರಿ ಈ ಊರ್ ಜನ, ಇವ್ರು ನಿಮಗೆ ಅಂತಾರೋ ಅಂತ ಹೇಳಕತ್ತೀನಿ. ಹಿಂಗಂದ್ರ ಮೇಲೆ ಈ ಊರ್ ಜನ ನಿಮಗೆ ಹಿಂಗಂತೈತೆ ಅಂದ್ಮೇಲೆ ನಿಮ್ಮ ಮಾನ ಮರ್ಯಾದೆ ಪ್ರಶ್ನೆ ಹೆಂಗ ಅಂತ ಹೇಳ್ರಿ ನನ್ನ ಮುಂದೆ.
ಮಾನ ಮರ್ಯಾದಿ ನಾಚಿಕೆ ಅವೆಲ್ಲನ್ನು ಸುಟ್ಟು ಹಾಕು ಶೆಟ್ರ. ಮಾನ ಮರ್ಯಾದೆ ಬಿಟ್ಟು ನಿಂತವನೇ ಈ ಕಲಿಯುಗದಲ್ಲಿ ಮಹಾರಾಜನಾಗಿ ಮೆರೆಯಬಲ್ಲ. ನಾಚಿಕೆ ಬಿಟ್ಟು ನಿಂತವನು ಕೋಟ್ಯಾಧೀಶ್ವರನಾಗಬಲ್ಲ. ನಾನು ಮಾನವಂತನಾಗಿ ಬಾಳಿದರೆ ಇಲ್ಲಿವರೆಗೂ ಕೋಟ್ಯಾಧೀಶ್ವರನಾಗುತ್ತಿರಲಿಲ್ಲ, ಈ ಅರಮನೆ ಕಟ್ಟಿಸುತ್ತಿರಲಿಲ್ಲ. ಅಷ್ಟೇ ಏಕೆ, ಸಂಪತ್ತಿನ ಸುಪ್ಪತ್ತಿಗೆ ಏರುತ್ತಿರಲಿಲ್ಲ. ಈ ಕಾಳಿಂಗನಿಗೆ ಒಂದೇ ಗೊತ್ತು, ಕಡಿಯುವುದು, ಹೊಡೆಯುವುದು, ಕಂಡ ಕಂಡ ಹೆಣ್ಣುಗಳನ್ನು ಭೋಗಿಸುವುದು. ಒಟ್ಟಿನಲ್ಲಿ ನನ್ನದೇ ಅಧಿಕಾರ ನಡಿಬೇಕೆನ್ನುವುದೇ ನನ್ನ ಕೆಟ್ಟ ಹಠ.
ಆ ಭಾಗ್ಯ ನಿಮ್ಮನ್ನ ಬಿಟ್ರೆ ಮತ್ತಾರ್ಗಾದ್ರಿ ಊರಾಗ? ನೀವು ಹೇಳೋದೇನಾರ ಈ ಊರಾಗ ಏನ್ ನಡೆದ್ರು ನಿಮ್ಮೊಬ್ಬರ ನಡಿಬೇಕು. ಈ ಊರಾಗ ಏನ್ ನಡೆದ್ರು ನಿಮ್ಮೊಬ್ಬರು ನಡಿಬೇಕು. ಈ ಊರಾಗ ಯಾಕಪ್ಪ ಅಂತಂದ್ರ ಊರಾಗ ಯಾರ ಎದುರು ಮಾತಾಡಿದ್ರು ಅಂದ್ರ ಹಿಡಿದು ಬಡಿತೀರಿ, ನೀವು ಕೇಳಿದ್ದು ಕೊಡ್ಲಿಲ್ಲ ಅಂದ್ರ ಹಿಡಿದು ಕಟ್ಟಿಸ್ತೀರಿ, ನೀವು ಕಣ್ಣಿಟ್ಟು ಹೆಣ್ಣು ನಿಮ್ಮ ಮಾತಿಗೆ ಒಪ್ಪಲಿಲ್ಲ ಅಂದ್ರೆ ಹಿಡಿದು ತರಿಸಿ ಬಲಾತ್ಕಾರವಾಗಿ ಕೆಡಿಸ್ತೀರಿ. ಅಂದಮೇಲೆ ನಿಮ್ಮ ಅಧಿಕಾರ ಹೆಂಗೆ ನಡೆದಲ್ರಿ ಈ ಊರಾಗ? ಹೆಂಗೋ ನಡೀತೈತೆ ನೋಡ್ರಿ ದನ್ಯಾರ. ಈ ಊರ್ ಜನರ ಕಣ್ಣೆದುರಿಗೆ ನೀವು ಹೆಂಗೆ ಕಾಣ್ತೀರಿಪ್ಪ ಅಂದ್ರ ಭಸ್ಮಾಸೂರ್ ಕಂಡಂಗೆ ಕಾಣ್ತೀರಿ. ಇನ್ನು ಹೆಣ್ಣು ಮಕ್ಕಳ ಕಣ್ಣಿಗೆ ಅಂದ್ರ ದುಶಾಸನ ಕಂಡಂಗೆ ಕಾಣ್ತೀರಿ. ಅಂದಮೇಲೆ ಯಾರೇ ಹೆದರ್ದಲ್ರಿ ಈ ಊರಾಗ ನಿಮ್ಗ?
ಅಲ್ಲ ಕಾರಬಾರಿ, ನನ್ನ ಬಗ್ಗೆ ನಿನಗಿಷ್ಟು ಗೊತ್ತಿದ್ರು ಊರ ಜನರು ನನ್ನ ಬಗ್ಗೆ ಅವಮಾನಿಸುವ ಮಾತುಗಳನ್ನು ಆಡುವುದು ಕಂಡು ನೀವು ಮೌನವಾಗಿ ಬಂದಿದ್ರಲ್ಲ, ಯಾಕೆ? ಅಂತವರನ್ನು ಗುಂಡಿಟ್ಟು ಕೊಂದು ಬರಬೇಕಾಗಿತ್ತು. ಅದನ್ನು ದಕ್ಕಿಸಿಕೊಳ್ಳುವ ಧೈರ್ಯ ನನ್ನಲ್ಲಿತ್ತು.
ಅದು ನನಗೆ ಗೊತ್ತೈತ್ರಿ, ನಿನಗೆ ಗೊತ್ತೈತಿ. ಆ ಧೈರ್ಯ ನಿಮ್ಮಲ್ಲೇ ಐತೆ ಅಂತ ನನಗೆ ಗೊತ್ತೈತಿ. ಆದ್ರ ಕೊಂದು ಬರುವಷ್ಟು ಧೈರ್ಯ ಈ ಮಗನಲ್ಲಿ ಎಲ್ಲಿ ಬರಬೇಕ್ರಿ? ನನ್ನ ಕೈಯಿಂದ ಏನಾಗ್ತೈತಪ್ಪ ಅಂತಂದ್ರ ಮಹಾಭಾರತದಲ್ಲಿ ಶಕುನಿ ಏನು ಕೌರವರಿಗೆ ಬೋಧನೆ ಮಾಡುತ್ತಿದ್ದನಲ್ಲ, ಆ ಕೆಲಸ ನಿಮಗೆ ಬೋಧನೆ ಮಾಡುವಷ್ಟು ಚಾಣಾಕ್ಷತನ ಈ ಸುಂಕದ ಶಕ್ತಿ ತಲೆಯಾಗ ತುಂಬೈತ್ರಿ.
ಆಹಾ, ಇರ್ಲಿ ಶೆಟ್ಟಿ, ನಾನು ನಿನಗೆ ಹೇಳಿ ಕಳಿಸಿದ ಕೆಲಸ ಏನಾಯ್ತು?
ಅದ ನೀವು ಹೇಳಿ ಕಳಿಸಿದ ಕೆಲ್ಸಕ್ಕೆ ಹೋಗನ್ರಿ ದನ್ಯಾರ. ನಾನು ಹೇಳಿದ್ರಿ ಹನುಮಂತಗ, ನೋಡಪ್ಪ ತಮ್ಮ ಹನುಮಂತ, ನಮ್ಮ ದನಿಯಾರು ಹೇಳ್ಯಾರು ಊರು ಮುಂದೆ ಇದ್ದ ನಿನ್ನ ಆಸ್ತಿ ಬಿಟ್ಟು ಕೊಡ್ಬೇಕಂತ. ಆ ಜಗದಾಗ ನಮ್ಮ ದನಿಯಾರು ಹೆಂಡ ಕಂಡ ಮಾರಾಟ ಮಾಡೋದಕ್ಕ ಮಳಿಗೆ ಕಟ್ಟಿಸ್ತಾರತ್ತ. ಇನ್ನ ಕಂಡ ಕಂಡವರು ಬಂದು ಹೋಗೋದಕ್ಕ ಸುರಪುರ ಸುಂದ್ರಿ ಅಂತ ಸೂಳ್ಯರಿಗೆ ಮನೆ ಕಟ್ಟಿಸಿಕೊಡ್ತಾರಂತ. ಅದಕ್ಕೆ ಆಸ್ತಿ ಬಿಟ್ಟು ಕೊಡಪ್ಪ ಅಂತ ಹೇಳಿದೆ. ಇದರಿಂದ ನಮ್ಮ ದನಿಯರಿಗೆ ಜಾಸ್ತಿ ಮಾಮೂಲು ಬರ್ತೈತಿ, ನಿನಗೂ ಏನಾರ ಒಂದಿಟ್ಟು ತಿಳಿದು ಕೊಡ್ತಾರೋ ಅಂತ ತಿಳಿಸಿ ಹೇಳಿನ್ರಿ. ಅದಕ್ಕೆ ಏನಂದ್ರೆ ಗೊತ್ತನ್ರಿ, ಇಂಥ ಹಲಕ ಕೆಲಸ ಮಾಡಿ ಬದುಕೋಕ್ಕಿಂತ ಭಿಕ್ಷಾ ಬೇಡ್ತೀನ್ರಿ ನಿಮ್ಮವ್ರ.
ಈಗಂದನೇ ಅವನು?
ಹೌದ್ರಿ ದನಿ, ಮೊದಲ ಹಣಮಂತ ಒಪ್ಪೋದನ್ರಿ. ಇತ್ತಿತ್ಲಾಗ ಯಾರು ಅವನು ತಲೆ ತುಂಬ್ಸಾಕತ್ತಾರೋ ಏನೋ, ನಮ್ಮ ಮಾತನ್ನ ಕೇಳೋಲ್ರಿ ಅವ. ನಾನು ತಿಳಿಸಿ ಹೇಳಾಕತ್ತಿದ್ದೆ. ಅಷ್ಟ್ರೊಳಗೆ ನಿಮ್ಮ ಬಲಗೈ ಬಂಡ ಸರಾಯಿ ಸಿದ್ದೆ ರಂಗ ಬಂದ್ರಿ, ಅವ್ರಿಗೆ ಒಪ್ಪಿಸಿ ನಾನು ಬಂದ್ಬಿಟ್ರಿ. ಈಗ ಅವ್ರನ್ನ ಕರ್ಕೊಂಬರಾಕತ್ತಾರ ನೋಡ್ರಿ ಏನಾರ, ಅವನು ಹಿಡ್ಕೊಂಬರಾಕತ್ತಾರು. ನೀವು ಸರಿಯಾಗಿ ಹೆದರ್ಸಿ ಬೆದರಿಸಿ ಒದ್ದು ಕೇಳಿದ್ರಿ ಅಂದ್ರೆ ಅವ ಆಸ್ತಿ ಬಿಟ್ಟು ಕೊಡ್ತಾನ್ರಿ, ಇಲ್ಲಾಂದ್ರೆ ನಿಮ್ಮನ್ನ.
ಬರ್ಲಿ ನನ್ನ ಹತ್ರ ನನ್ನ ಮಗ.
ದಣ್ಯಾರ, ಊರಾಗಿ ಹಲ್ಕಟ್ ನನ್ನ ಮಗ ಬಾಯಿ ಬಂದಾಗ ಮಾತಾಡಕತ್ತಾನ್ರಿ. ಮೊದಲು ಇವನ ಕೈಕಾಲು ಮುರ್ರಿ. ಅಷ್ಟ ಅಲ್ರಿ ದಣ್ಯಾರ, ಆ ವೀರಭದ್ರನ ಮಾತು ಕೇಳಿ ಆಸ್ತಿಗೆ ಸಹಿ ಹಾಕಲ್ಲ ಅಂತ ಹೇಳಕತ್ತಾನ್ರಿ ಇವ.
ಲೇ ಬಡ ಬಿಕಾರಿ ಬಡ್ಡಿ ಮಗನೇ, ಎದ್ದೇಳ ಮೇಲೆ ಎದ್ದೇಳಲೇ. ನಿನ್ನ ಆಸ್ತಿ ಬಿಟ್ಟು ಕೊಡಬೇಡ ಅಂತ ನಿನ್ನ ತಲೆಯಲ್ಲಿ ತುಂಬಿಸಿದ ಆ ವೀರಭದ್ರ ಯಾರಲೇವನು?
ಸಾವುಕಾರ, ಆ ವೀರಭದ್ರ ಅಂದರೆ ಬಡವರ ಬಂಧು, ದುಷ್ಟರನ್ನು ಸಂಹಾರ ಮಾಡುವ ಗಂಡುಗಲಿ, ನಮ್ಮಂತ ಬಡ ರೈತರ ಪಾಲಿಗೆ ದೇವಮಾನವ. ಅಂತವರ ಮಾತು ಕೇಳುವೆ ವಿನಃ ನಿಮ್ಮಂತ ಮನೆ ಮುರುಕರ ಮಾತು ನಾನು ಯಾವತ್ತೂ ಕೇಳುವುದಿಲ್ಲ.
ನನ್ನ ಮಾತು ಕೇಳಿ ಆಸ್ತಿ ಬಿಟ್ಟು ಕೊಡದೆ ಹೋದರೆ ನಿನ್ನನ್ನು ಗುಂಡಿಟ್ಟು ಕೊಲ್ಲುವ ಶಕ್ತಿ ನನ್ನಲ್ಲಿದೆ. ಲೇ ಕಾರಬಾರಿ, ಯಾರವನು ವೀರಭದ್ರ?
ಅದಾನ್ರಿ ದಣಿ, ಊರಾಗ ಒಬ್ಬ ಹಲ್ಕಟ್ ನನ್ನ ಮಗ ಇರ್ಬದ್ರಂತ. ನಿಮ್ಮ ಹೆಸರು ಹೇಳಿದ್ರ ಕಣ್ಣು ಕಿಸುತ್ತಾನ್ರಿ ಮಗ. ನಾವು ಎಲ್ಲಾರ ಕೆಲಸ ಮಾಡ್ಬೇಕಂತ ಹೋಗ್ತೀವಿ, ದೊಡ್ಡದೊಂದು ಕೊಟ್ಟೆ ಹಿಡ್ಕೊಂಡ್ ಬಂದೇ ಬಿಡ್ತಾನ ಮಗ ಇರ್ಬೋದು. ನಿಮ್ಮ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿ ಆಗ್ತಾನ ನೋಡ್ರಿ ಮಗ. ಇನ್ನು ಅವನ ಕಂಡ್ರ ಸಾಕ್ರಿ, ಎದೇನ ಗುಂಡಿಗೆನ ಸೌರ್ತತ್ರಿ. ಸಿಂಧೂರ್ ಲಕ್ಷ್ಮಣ್ ಇದ್ದಂಗ್ರಿ ಆ ಇರ್ಭದ್ರ ಅಂದ್ರ.
ವೀರಭದ್ರ ವೀರಭದ್ರ ವೀರಭದ್ರ, ಬರೀ ಮಾತು ಎತ್ತಿದ್ರೆ ಸಾಕು, ಬರೀ ಆ ವೀರಭದ್ರ ಹೆಸರು ಎತ್ತಿವಿ. ಆ ವೀರಭದ್ರನ ಹುಲಿನೋ ಅಥವಾ ಸಿಂಹನೋ ಅಂತ ವೀರಭದ್ರ ರುಂಡ ಚಂಡಾಡುವ ಕೆಟ್ಟ ಕಾಳಿಂಗ ನಾನು.
ಆ ಇರ್ಭದ್ರ ಅಂದ್ರ ಅಷ್ಟು ಸರಳ ಅಂತ ತಿಳಿಬೇಡ್ರಿ ದನ್ಯಾರ ನೀವು. ಇವನ ಮಾತನ್ನ ಕೇಳಿ ಇವನ ಆಸ್ತಿ ಬಿಟ್ಟು ಕೊಡಕ್ ವಲ್ಲ ಅಂತ ನೋಡಿ ಕೇಳ್ರಿ ಬೇಕಾದ್ರೆ ಇವನ ಬಾಯಿಂದ ಇಲ್ಲೇನೆ.
ಹೌದನೇ ಹನುಮೆಯ?
ಹೌದು ಸಾವುಕಾರ, ಹೌದು. ನನ್ನ ಪ್ರಾಣ ಇಲ್ಲಿ ಹೊಕ್ಕೈತಿ ಅಂದ್ರೂ ಕೂಡ ನನ್ನ ಆಸ್ತಿ ಬಿಟ್ಟು ಕೊಡುವುದಿಲ್ಲ.
ಎಲ್ಲ ಬಡ್ಡಿ ಮಗನೇ, ಮತ್ತೊಬ್ಬರ ಮಾತು ಕೇಳಿ ಅದು ಈ ಕಾಳಿಂಗನ ಮಾತು ತಿರಸ್ಕರಿಸುವಿಯಾ? ಈ ಕಾಳಿಂಗನ ಮಾತು ಮೀರಿದವರಿಗೆ ಯಮನ ದಾರಿಯೇ ಸರಿ.
ಏ ಸಿದ್ಧ, ಈ ಹನುಮಂತನ ಹೆಣ ಹೊಯ್ದು ಯಾವ್ದಾದ್ರೂ ಒಂದು ಒಲೆಯಲ್ಲಿ ಬಿಸಾಕಿ ಬಿಡು.
ಆಗ್ಲಿ ದಣ್ಯಾರ, ಇದನ್ನ ಒಯ್ದತ್ತಾಗ ಹಳ್ಳದ ಕಡೆ ಬಿಸಾಕಿ ಬಿಡ್ತಾನೆ.
ಹಿಂಗ ಮಾಡಿದಾಗನ ಈ ಊರ್ ಜನ ನಿಮಗೆ ಅಂತ ನೋಡ್ರಿ. ಆದ್ರ ಇರ್ಭದ್ರನ ಅರ್ವಾಟ್ ಒಂದು ಭಾಳ ಆಗಿದೆ ನೋಡ್ರಿ.
ವೀರಭದ್ರ, ಹೇ! ಹಠ ಸಾಧಿಸುವ ಘಟ ನೀನಾದರೆ ನಿನ್ನ ರುಂಡವನ್ನು ಚಂಡಾಡುವ ನರರಾಕ್ಷಸ ನಾನು. ನಿನ್ನ ಬಹುದಿನಗಳ ಭಾವಚಿತ್ರ ನನ್ನ ಹೃದಯದಲ್ಲಿ ಮೂಡಿದೆ. ನನ್ನ ಪ್ರತಿಯೊಂದು ಕೆಲಸಕ್ಕೆ ಅಡ್ಡಿಯಾಗುವ ನಿನ್ನನ್ನು ಗುಂಡಿಟ್ಟು ಕೊಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಲೇ ಸತಿ, ನನ್ನ ಕೆಟ್ಟ ಗುಣದ ಬಗ್ಗೆ ಅವನಿಗೆ ಸರಿಯಾಗಿ ತಿಳಿಸಿ ಹೇಳು. ನನ್ನ ಮಾತಿಗೆ ಮಾನ್ಯತೆ ನೀಡಿದರೆ ಸರಿ, ಇಲ್ಲದೆ ಹೋದರೆ ಅವನನ್ನು ಮಣ್ಣು ಮುಕ್ಕಿಸುವ ತಂತ್ರ ಈ ಕಲಿಯುಗದ ಕಾಳಿಂಗನಿಗೆ ಚೆನ್ನಾಗಿ ಗೊತ್ತು.
ಇವತ್ ಆಯ್ತು, ಇವತ್ತು ಹೋಗ್ತೇನ್ರಿ ಅವನ ಹತ್ರ. ನಾನು ಏನು ಹೇಳ್ಬೇಕೋ ಹೇಳ್ತೇನ್ರಿ. ನನ್ನ ಮಾತಿಗೆ ಒಪ್ಪಿದ ಸರಿ, ಇಲ್ಲಿಲ್ಲ ಅಂದ್ರೆ ಅವನ ಇಲ್ಲಿಗೆ ಕರ್ಕೊಂಡ್ ಬಂದ್ಬಿಡ್ರಿ.
ಆಯ್ತು ಸರಿ, ಹೋಗು ನೀನು.
ಆಯ್ತು.
ಬಾಡಿಗೆ ಡ್ರೆಸ್ ಹಾಕೊಂಡು ಬಂಡಾಚಾರಕ್ಕೆ ಬೈಕ್ ಎತ್ತಿ ಫಸ್ಟ್ ಗೇರಲ್ಲಿ ಬರುವಂತ ಖಳನಾಯಕ ನಾನಲ್ಲ. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಇವನು ಹೂ ಅಂದ್ರೆ ಪ್ರೇಮಿನೂ ಅಲ್ಲ, ಹೂ ಅಂದ್ರೆ ಸುನಾಮಿನೂ ಅಲ್ಲ. ಒಟ್ಟಿನಲ್ಲಿ ನಾನು ಕೆಟ್ಟವನು ಅಷ್ಟೇ.